Mumbai Indians champions ಥರನೇ ಆಡ್ತಿದ್ದಾರೆ. Back to back 4 wins ಅವ್ರಿಗೆ. Rohit Sharma back to back half centuries, Trent Boult super bowling ನಿನ್ನೆ ಮ್ಯಾಚಲ್ಲಿ SRH ವಿರುದ್ಧ. SRH ಅವ್ರಿಗೆ ಏನು ಮಾಡಬೇಕು ಅಂತಲೇ ಗೊತ್ತಾಗಿಲ್ಲ. ಆ ಥರ ಫುಲ್ ಜ್ಯೂಸ್ ಹಿಂಡ್ದಂಗೆ ಹಿಂಡಾಕ್ಬಿಟ್ರು MI ಅವರು. ಆ್ಯಕ್ಚುಲಿ ನೀವು ಫಸ್ಟ್ ನೋಡಬೇಕಾದ್ರೆ ಲಾಸ್ಟ್ ಇಯರ್ ಫಸ್ಟ್ SRH ಅವರು ಡಾಮಿನೇಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದೆ ಮುಂಬೈ ಅವ್ರ ಮೇಲೆ, ಅದು ಹೈದರಾಬಾದ್ ಪಿಚ್ಚಲ್ಲಿ. ನಿನ್ನೆ ಅವ್ರ ಆಟ ಏನೂ ನಡೀಲಿಲ್ಲ. ಹಾಯ್, ಹಲೋ, ನಮಸ್ಕಾರ, welcome back to my new video. MI versus SRH ಹೈದರಾಬಾದಲ್ಲಿ ನಡೆದಿದ್ದ ಪಂದ್ಯ. ಫಸ್ಟ್ ಬ್ಯಾಟಿಂಗ್ ಮಾಡಿ ಟಾಸ್ ಗೆದ್ದು ಹಾರ್ದಿಕ್ ಪಾಂಡ್ಯ ಫೀಲ್ಡಿಂಗ್ ಚೂಸ್ ಮಾಡಿಕೊಂಡ್ರು. ಫಸ್ಟ್ ಬ್ಯಾಟಿಂಗ್ ಆಡಿದ್ದು SRH. ನಾನು ಅಂದ್ಕೊಂಡೆ ಅವ್ರು ಆ ಹೈವೇ ಪಿಚ್ಚಲ್ಲಿ ಒಳ್ಳೆ ಹೈದರಾಬಾದ್ ಅವ್ರಿಗೆ ಒಳ್ಳೆ ರೆಕಾರ್ಡ್ ಇದೆ, ಒಳ್ಳೆ ಸ್ಕೋರ್ನ ಬಿಲ್ಡ್ ಮಾಡ್ತಾರೆ ಅಂತ ಅಂದ್ಕೊಂಡಿದ್ದೆ. ಬಟ್ ಮುಂಬೈ ಅವರು ಚಾನ್ಸೇ ಕೊಟ್ಟಿಲ್ಲ. ಎಸ್ಪೆಷಲಿ ಟ್ರೆಂಟ್ ಬೋಲ್ಟ್ 4 ವಿಕೆಟ್ ತೊಗೊಂಡು ಮೇಯ್ನ್ ಇಬ್ಬರನ್ನ ಕಿತ್ತಾಕ್ಬಿಟ್ರು, ಹೆಡ್ನ ಮತ್ತು ಅಭಿಷೇಕ್ನ, ಸಾರಿ ಹೆಡ್ ಮತ್ತು ಅಭಿಷೇಕ್ನ ಬೇಗ ಔಟ್ ಮಾಡಿದ್ರು. ಅವ್ರಿಗೇನೋ ಬಂದಿದ ತಕ್ಷಣ ಹೊಡಿಬೇಕು ಹೊಡಿಬೇಕು ಅನ್ನೋ ಮೂಡಲ್ಲಿ ಇರ್ತಾರೆ. ಪಿಚ್ ಹೆಂಗಾಗ್ತಿದೆ ಏನು ಏನು ನೋಡ್ಕೊಳ್ಳೋ ಅಂದರೆ ರೆಡಿನೇ ಇರಲ್ವ, ಅಸೆಸ್ ಮಾಡಲ್ವ ಪಿಚ್ನ, ಬಂದಂಗೆ ಹೊಡೆಯೋದೇನ. ನಿತೀಶ್ ಕುಮಾರ್ ರೆಡ್ಡಿ ಅಂತೂ ಫುಲ್ಲು ಫ್ಲಾಪು ಈ ಸೀಸನ್ ಅಂತೂ. ಒಂದು ಸೀಸನ್ ವಂಡರ ಅಂತ ಅನ್ಸುತ್ತೆ ನಿತೀಶ್ ಕುಮಾರ್ ರೆಡ್ಡಿ ನೋಡಿದಾಗ. ಲಾಸ್ಟ್ ಇಯರು ಅಂಥ ಒಳ್ಳೆ ಪರ್ಫಾರ್ಮೆನ್ಸ್ ಬಂದು ಎಲ್ಲ ಚೆನ್ನಾಗಿದ್ದಾಗ ಎಲ್ಲರೂ ಚೆನ್ನಾಗಿ ಆಡ್ತಿರ್ತಾರೆ. ಟೀಮ್ ಸಡನ್ನಾಗಿ ಕೈ ಕೊಟ್ಟಾಗ ಅವು ಅದನ್ನು ರೆಸ್ಪಾನ್ಸಿಬಿಲಿಟಿ ತೊಗೊಂಡು ಆಡ್ಬೇಕಾಗಿರೋದು ಇವರೇ ತಾನೇ. ಒಂದು ಟೆಸ್ಟ್ ಹಂಡ್ರೆಡ್ ಇದೆ ಪರ್ತಲ್ಲಿ ಏನೋ, ಅದೆಲ್ಲ ಅಂಥ ಪ್ರೆಷರ್ ಸಿಚುವೇಶನ್ ಆಡಿರೋರು ಇವೆಲ್ಲ ಜುಜುಬಿ ಅವ್ರಿಗೆ. ನನಗಂತೂ ಅರ್ಥ ಆಗಿಲ್ಲ ಏನಕ್ಕೆ ಹಂಗೆ. ಅಟ್ಲೀಸ್ಟ್ ಅವರು ಬಾಲ್ನ ಸ್ಟ್ರೈಕ್ ಮಾಡೋಕ್ಕೂ ರೆಡಿ ಇಲ್ಲ. ಎಲ್ಲ ಏರಿಯಲ್ ರೂಟ್ ತೊಗೊಂಡು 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 ಗೊತ್ತು, ಏರಿಯಲ್ ಗುದ್ದಕ್ಕೆ ಮೇಲೆ ಗುದ್ದಕ್ಕೆ ಹೋದರೆ ಏರಿಯಲ್ ರೂಟ್ ತೊಗೊಂಡ್ರೆ ಔಟ್ ಆಗ್ತೀವಿ ಅಂತ. ನೆಲದಲ್ಲಿ ಗುದ್ದೆ ತೊಗೋಬೇಕು ನೀವು ರನ್ ಈ ಥರ ಸಿಚುವೇಶನಲ್ಲಿ ಬೇಗ ವಿಕೆಟ್ ಬಿದ್ದಾಗ. ಅದನ್ನೇ ಮಾಡ್ತಿಲ್ಲ ಅವರು. ಅದಾದ ಮತ್ತೆ ನಿನ್ನೆ ಕೈ ಹಿಡ್ದಿದ್ದು ಕ್ಲಾಸನ್ನು. ಸೀರಿಯಸ್ಲಿ ಅವ್ರಿಗೆ ಇದು ಸರಿ ಅಂತಲ್ಲ, ಅವ್ರಿಗೆ ಲಾಸ್ಟ್ 2-3 ಸೀಸನ್ಸಿಂದನೂ ಕ್ಲಾಸನ್ನೇ ಕೈ ಹಿಡಿತಿರೋದು. ಎಲ್ಲರೂ ಕೈ ಕೊಟ್ಟಾಗ ಬಂದು ಮರ್ಯಾದೆ ಉಳಿಸಿ ಆಲ್ಮೋಸ್ಟು ಪವರ್ ಪ್ಲೇಲಿ 5 ವಿಕೆಟ್ ಹೋಗ್ಬಿಟ್ಟಿತ್ತು ಅವ್ರಿಗೆ. ಅಯ್ಯೋ, ನಿತೀಶ್ ಕುಮಾರ್ ರೆಡ್ಡಿ, ಇಶಾನ್ ಕಿಶನ್ ಬಗ್ಗೆ ಮಾತಾಡಬೇಕು. ನೀವು ಮುಂಬೈ ಇಂಡಿಯನ್ಸ್ಗೆ ಆಡ್ತಾ ಇದ್ದೀರಾ ಅಥವಾ SRH ಆಡ್ತಾ ಇದ್ದೀರಾ ನನಗಂತೂ ಅರ್ಥ ಆಗಿಲ್ಲ. ನಿಮಗೆ ಡೌಟ್ ಇದೆ, ಓಕೆ, ನೀವು ಓಕೆ ಅಷ್ಟು ನೀವು ಫೇರ್ ಪ್ಲೇ ಆಗಿರಬೇಕು ಅನ್ನೋದು ಏನಿಲ್ಲ ಆಯಿತಾ. ಬಂದು ಔಟ್ ಆದರೆ ಅಂಪೈರ್ ಹೇಳ್ತಾರೆ, ಅವ್ರು ರಿವ್ಯೂ ತೊಗೋತಾರೆ, ಅದಕ್ಕೊಂದು ಪ್ರೋಸೆಸ್ ಇದೆ. ಇಲ್ಲ ನಿಮ್ಗಷ್ಟು ಡೌಟ್ ಇದ್ರೆ ನೀವೇ ತಗೊಳ್ಳಿ ಅಲ್ಲ, ಅದು ಬಿಟ್ಬಿಟ್ಟು ನಡ್ಕೊಂಡು ಹೋಗ್ತಿದ್ರೆ ಏನು ಅರ್ಥ? ನನಗೆ ಸೀರಿಯಸ್ ಆಗಿ ಅದು ಅರ್ಥನೇ ಆಗಿಲ್ಲ ಅದೆಂಥ ಡಿಸಿಷನ್ ಅವ್ರು ಮಾಡಿದ್ದು ಇಶಾನ್ ಕಿಶನ್ ಅಂತ. ನನಗನ್ನಿಸ್ತು ಒಂದು ಟೈಮ್ ಇವ್ರು ಮುಂಬೈಗೆ ಆಡ್ತಿದ್ದಾರೆ ಅಥವಾ ಮರ್ತೋಗ್ಬಿಟ್ಟವ್ರ ಇವರು, ನಾನು ಮುಂಬೈ ಪ್ಲೇಯರೇ ಅಂದ್ಕೊಂಡಿದ್ದಾರೆ ಮೇ ಬಿ. ಯಪ್ಪ, ಇಷ್ಟು ವರ್ಷದಾಗಿ ಥಿಂಕ್ ಮಾಡ್ತಾರೆ ಆ್ಯಸ್ ಎ ಪ್ಲೇಯರ್ ಆಗಿ. ನಾನಂತೂ ಅರ್ಥ ಮಾಡ್ಕೊಂಡಿಲ್ಲ, ನನಗಂತೂ ಅರ್ಥ ಆಗಿಲ್ಲ ಅದು ಏನು ಮಾಡಿದ್ರು ಅವರು ನೆನ್ನೆ ಬ್ಲಂಡರ್ ಅಂತ. ದೊಡ್ಡ ಹೊಡೆತ ಅದಂತೂ, ಬ್ಯಾಕ್ ಟು ಬ್ಯಾಕ್ ವಿಕೆಟ್ ಹೋಗೋಕೆ ಕಾರಣನೇ ಅವರು ಇಶಾನ್ ಕಿಶನ್. ಅದಾದಮೇಲೆ ನಿತೀಶ್ ಕುಮಾರ್ ರೆಡ್ಡಿ, ಅದಾದಮೇಲೆ ಬಂದಿದ್ದು ಕ್ಲಾಸನ್ನು.
ಕ್ಲಾಸನ್ ಆದಮೇಲೆ ಅನಿಕೇತ್ ವರ್ಮ ನಿನ್ನೆ ಒಳ್ಳೆ ಪ್ರೂವ್ ಮಾಡ್ಕೊಳ್ಳೋ ಚಾನ್ಸ್, ಬಟ್ ಒಳ್ಳೆ ಒಳ್ಳೆ ಸ್ಟ್ರೈಕ್ ಮಾಡ್ತಿದ್ರು ಬಾಲ್ನ ಅವರು ಆ್ಯಕ್ಚುಲಿ ಪ್ರೀವಿಯಸ್ ಮ್ಯಾಚ್ಗಳೆಲ್ಲ. ಅವರು ಏನೂ ಮಾಡೋಕ್ಕಾಗಲ್ಲ. ಅದಾದ್ಮೇಲೆ ಬಂದಿದ್ದು ನಮ್ಮ ಇಂಪ್ಯಾಕ್ಟ್ ಪ್ಲೇಯರ್ ಅಭಿನವ್ ಮನೋಹರ್. ಅವರು ಒಂದು ಮಟ್ಟಿಗೆ ಚೆನ್ನಾಗೇ ಆಡಿದ್ರು. ಬೂಮ್ರಾಗೂ ಬಿಟ್ಟಿಲ್ಲ, ಒಳ್ಳೊಳ್ಳೆ ಒಳ್ಳೆ ಫೋರು, ಒಳ್ಳೆ ಸಿಕ್ಸ್ ಹೊಡೆದು ಅಭಿನವ್ ಮನೋಹರ್. ಎರಡು ಎರಡು ಮೂರು ಸಿಕ್ಸು, ಎರಡು ಫೋರು, ಸಖತ್ತಾಗಿ ಒಳ್ಳೆ ಸಾಥ್ ಕೊಟ್ಟರು. ಅಂಥವ್ರೊಬ್ರು ಬೇಕಿತ್ತು ಆ ಟೈಮಲ್ಲಿ ಕ್ಲಾಸನ್ ಜೊತೆ ಆಡೋಕ್ಕೆ. ಮರ್ಯಾದೆ ಉಳಿಸ್ಬೇಕು ಅಂತಲೇ ಹೇಳಿದ್ರು. ಆಲ್ಮೋಸ್ಟು 20 30 ಇದ್ದಾಗ 5 ವಿಕೆಟ್ಸನ್ನು ಬಿದ್ದಿತ್ತು ಅವ್ರಿಗೆ. ಮೇ ಬಿ ಆ ಥರ ಸಿಚುವೇಶನ್ ಅಂತ. ಬಟ್ ಕರೆಕ್ಟಾಗಿ ಎಷ್ಟು ರನ್ ಅಂತ ಗೊತ್ತಿಲ್ಲ, ಬಟ್ 5 ವಿಕೆಟ್ಸ್ ಮಾತ್ರ ಬಿದ್ದಿತ್ತು. ಅದಾದಮೇಲೆ ಬಂದಿದ್ದ ಪಾರ್ಟ್ನರ್ಶಿಪ್ ಇವರು. ಅದಾದಮೇಲೆ ಅಭಿನವ್ ಮನೋಹರ್ ಔಟ್ ಆಗಿಬಿಡ್ತಾರೆ ಹಿಟ್ ವಿಕೆಟ್ ಬೌಲ್ಟ್ ಬೌಲಿಂಗಲ್ಲಿ. ನನಗೆ ಅರ್ಥ ಆಗಿಲ್ಲ ಅದು ಎಂತ ಆಗುತ್ತೋ ಏನು ಗೊತ್ತಿಲ್ಲ. ಅವರೇ ವಿಕೆಟ್ ಕೊಟ್ಕೊಂಡು ಅವರೇ ಔಟ್ ಆಗಿಬಿಟ್ಟು ಅವರೇ ಹೋದರು ಅಭಿನವ್ ಮನೋಹರ್. ಅದಾದಮೇಲೆ ಕ್ಲಾಸನ್ನು ಬೂಮ್ರಾ ಬೌಲಿಂಗಲ್ಲಿ ಫುಲ್ ಟಾಸ್ಗೆ, ಅದಕ್ಕಿಂತ ಮುಂಚೆ ಒಂದು ಒಳ್ಳೆ ಶಾಟ್ ಆಡಿದರು, ಸಿಕ್ಸು. ಯಾರ್ಕ ಲೋ ಫುಲ್ ಟಾಸ್ ಏನೋ ಬಂತು, ಅದನ್ನ ಕರೆಕ್ಟಾಗಿ ಹಿಂದೆ ಕೀಪರ್ ಹಿಂದೆ ಕರೆಕ್ಟಾಗಿ ಬ್ಯಾಟ್ ಇಟ್ಟು ಹಿಂದೆ ಕಳಿಸಿದ್ರು, ಹೋಯ್ತು ಅದು ಸಿಕ್ಸ್ಗೆ ಹೋಯ್ತು. ಅದಾದಮೇಲೆ ನೆಕ್ಸ್ಟ್ ಬಾಲೇ ಮತ್ತೆ ಫುಲ್ ಟಾಸ್ ಬಂತು, ಮಿಡ್ ವಿಕೆಟ್ ರೀಜನಲ್ಲೋ ಮಿಡ್ ಪಾಯಿಂಟ್ ಅದೇನಂತ ನನಗೂ ಗೊತ್ತಿಲ್ಲ ಆ್ಯಕ್ಚುಲಿ ಆ ಪ್ಲೇಸ್ಗೆ. ಅಲ್ಲಿ ಕ್ಯಾಚ್ ಕೊಟ್ಟು ಔಟ್ ಆಗಿಬಿಟ್ರು ಕ್ಲಾಸನ್ನು. ಮತ್ತು ಕಮಿನ್ಸು ಫಸ್ಟ್ ಬಾಲ್ ಒಂದು ಸಿಂಗಲ್ ತೊಗೊಂಡು ಮತ್ತೆ ಸೆಕೆಂಡ್ ಬಾಲ್ಗೆ ಅವರು ಗಾನ್. ಬೋಲ್ಟ್ ನೆನ್ನೆ ಬೋಲ್ಟ್ ಅಂತೂ ಸಖತ್ ಎಲ್ಲರೂ ಆಲ್ಮೋಸ್ಟು ಮುಂಬೈದು ಎಲ್ಲನೂ ಸೆಟ್ ಆಗಿಬಿಟ್ಟಿದೆ ನಾನು. Bowling, fielding, batting number 3 ಆಮೇಲೆ ಬರ್ತಾನೆ ಇಲ್ಲ ಯಾರು. ನಿನ್ನೆ ಮಾತ್ರ ತಿಲಕ್ ವರ್ಮ ಬಂದಿದ್ರು ಅಂತ ಅಷ್ಟೇ, ಯಾರು ಬರ್ತಾನೆ ಇಲ್ಲ. ಅಯ್ಯೋ ಸಖತ್ ಅವ್ರದ್ದು ಅವ್ರು ಕರೆಕ್ಟಾಗಿ ಟೀಮ್ ಅಂದರೆ ಟೂರ್ನಮೆಂಟ್ ಹೋಗ್ತಾ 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 ಕರೆಕ್ಟಾಗಿ ಸೆಟ್ ಆಗ್ತಿದೆ ಸ್ಟೇಜ್ ಅವ್ರಿಗೆ. ಎಲ್ಲರೂ ಕೂಡ್ಕೊಂಡ್ ಬರ್ತಿದ್ದಾರೆ, ಎಲ್ಲರೂ ಫಾರ್ಮ್ ಬರ್ತಿದ್ದಾರೆ. ಅವರು ಇನಿಷಿಯಲಿ ಎಲ್ಲ ಸೀಸನಲ್ಲಿ ನೀವು ನಾರ್ಮಲಾಗಿ ನೋಡಿದಾಗ ಇನಿಷಿಯಲಾಗಿ ಅವರು ಅಡ್ಜಸ್ಟ್ ಆಗೋಕ್ಕೆ ಸ್ವಲ್ಪ ಟೈಮ್ ಬೇಕು ಫಾರ್ಮಿಗೆ ಬರೋಕ್ಕೆ. ಒನ್ಸ್ ಅವ್ರು ಫಾರ್ಮಿಗೆ ಬಂದರೆ ಅವ್ರು ನಾವು 5 ಟೈಮ್ಸ್ ಚಾಂಪಿಯನ್ಸ್ ಅಂತ ಆ ಥರ ಆಟನೇ ಆಡ್ತಾರೆ, ಆ ಥರ ಪ್ಲೇಯರ್ಸ್ ಇದ್ದಾರೆ ಅವ್ರಿಗೆ. ಈ ಸಾರಿ ಸಖತ್ ಮಾಡಿದ್ದಾರೆ. ಮೇ ಬಿ ಒಂದು ಸ್ಪಿನ್ ಡಿಪಾರ್ಟ್ಮೆಂಟ್ ಒಂದು ಕನ್ಸರ್ನ್ ಅವ್ರಿಗೆ, ನಮ್ಮ ಥರನೇ RCB ಥರನೇ. But fast bowling, as a batting unit ಮಾತ್ರ ಡೆಪ್ತು ಸಖತ್ತಾಗಿದೆ. ಸಖತ್ ಸಾಲಿಡ್ ಸಾಲಿಡ್ ಪ್ಲೇಯರ್ಸ್ ಇದ್ದಾರೆ ಮುಂಬೈ ಟೀಮಲ್ಲಿ ಮಾತ್ರ. ಅವ್ರು ಆಲ್ರೆಡಿ ಥರ್ಡ್ ಪ್ಲೇಸ್ಗೆ ಬಂದ್ಬಿಟ್ರು ನಿನ್ನೆ ವಿನ್ನಿಂದ. ಸೊ ಇದೆಲ್ಲ ಕಷ್ಟಪಟ್ಟು ಇವ್ರು ಕಲೆ ಹಾಕಿದ್ರು 143 8 ವಿಕೆಟ್ ಕಳ್ಕೊಂಡು. ನಾನು ಅಂದ್ಕೊಂಡೆ ಇದ್ದು ಅವ್ರದ್ದು ಆ್ಯಕ್ಚುಲಿ ಒಂದು ರೆಕಾರ್ಡ್ ಇತ್ತು, 95ಕ್ಕೆ ಔಟ್ ಆಗಿದ್ರು SRH ಮೇಲೆ ಪ್ರೀವಿಯಸ್ಸು. ಆಗ ನೆಹರಾ ಮಾಮ ಇದ್ದಿದ್ದು ಅವ್ರ ಬೌಲಿಂಗಲ್ಲಿ. ಬಟ್ ನಾನು ಅಂದ್ಕೊಂಡೆ ಈ ಸರಿ ಅದು ಅಸಾಧ್ಯ, ಯಾಕಂದರೆ ಅಂಥ ಬೌಲಿಂಗ್ ಮೊಹಮ್ಮದ್ ಶಮಿನೂ ಇರಲಿಲ್ಲ ನಿನ್ನೆ, ಅವ್ರದ್ದು ಓಪನ್ ಮಾಡೋ ಬೌಲರು ಅವರು ಇದ್ದಿಲ್ಲ.
ಹರ್ಷಲ್ ಪಟೇಲ್ ಏನಾದರೂ ಮಾಡಿದರೆ ಮಾಡಬೇಕಿತ್ತು ಮ್ಯಾಜಿಕ್ಕು. ಪ್ಯಾಟ್ ಕಮಿನ್ಸ್ಗೂ ಏನೂ ಇಲ್ಲ. ನನಗೆ ಅರ್ಥ, ನನಗೇನು ಇವ್ರದ್ದು ಏನು SRH ಅವ್ರು ಹಿಂಗಾಗ್ಬಿಟ್ರಲ್ಲ ಅಂತ. ಸಿ, ನಾರ್ಮಲ್ ಪ್ರಾಪರ್ ಕ್ರಿಕೆಟ್ ಆಡೋದನ್ನೇ ಮರ್ತೋಗ್ಬಿಟ್ರೆ. ಬರೀ ಹೊಡಿ ಬಡಿ ಅಂದ್ಕೊಂಡ್ರೆ ಇರೋಕ್ಕಾಗುತ್ತಾ? ಅದು ಅವ್ರ ಆಟ ಅವ್ರಿಗೆ ಮುಳುವಾಯ್ತು ಅಂತಲೇ ಹೇಳಬೇಕು. ನನಗೆ ಅನಿಸ್ತಿರೋದು ಹಂಗೆ. SRH ಅವ್ರ ಆಟನ ಅವರೇ ಅವರೇ ಗುಂಡಿ ಗುಂಡಿ ತೊಡ್ಕೊಂಡು ಅವರೇ ಬಿದ್ದು ಅವರೇ ಒದ್ದಾಡ್ತಿದ್ದಾರೆ ಅದರಲ್ಲಿ ಅಂತ ಅನಿಸ್ತಿದೆ. ಸಿ, ಎಲ್ಲ ಮ್ಯಾಚು ನೀವು ಹೊಡಿಯೋಕ್ಕಾಗಲ್ಲ. ಸಿ, ಇವಾಗ ಹೆಡ್ಡು ಒಳ್ಳೆ ಸ್ಟ್ರೈಕಿಂಗಲ್ಲಿ ಒಳ್ಳೆ ಅಟ್ಯಾಕ್ ಮಾಡ್ತಿದ್ದಾಗ ಅಭಿಷೇಕ್ ನೋಡ್ಕೊಂಡು ಆಡಬೇಕು. ಇಲ್ಲ ಅಭಿಷೇಕ್ ಆಡಬೇಕಾದ್ರೆ ಅವ್ರು ಹೆಡ್ಡು ಸಪೋರ್ಟ್ ಮಾಡಬೇಕು. ಇಲ್ಲ ನಾವು ಇಬ್ಬರು ಹೊಡಿತೀವಿ, ಇಬ್ಬರು ಅದೇ ಥರ ಮಾಡ್ತೀವಿ, ಎಲ್ಲ ಮ್ಯಾಚು ನಿಮ್ಗೆ ಅದು ಕೂಡ್ಕೊಂಬರಲ್ಲ. ಆಲ್ರೆಡಿ ಅವ್ರಿಗೆ ಕರೆಕ್ಟಾಗಿ ವಿಕೆಟ್ ಲೆಂತಲ್ಲಿ ಹಾಕಿದಾಗ ವಿಕೆಟ್ ಸಿಗೋ ಚಾನ್ಸಸ್ ಜಾಸ್ತಿ ಇರುತ್ತೆ ನಿಮಗೆ. ಅವರು ಬಿಡ್ತೇ ಕೊಡ್ತಿಲ್ಲ ಅವ್ರಿಗೆ. ಒಳ್ಳೆ ಲೈನ್ ಅಂಡ್ ಲೆಂತಲ್ಲಿ ಒಳ್ಳೆ ಸ್ವಿಂಗ್ ಸ್ವಿಂಗ್ ಮಾಡಿಬಿಟ್ಟು ಬೌಲಿಂಗ್ ಮಾಡ್ತಿದ್ದಾರೆ ಎಲ್ಲರೂ. ಪವರ್ ಪ್ಲೇಲಿ ಆಲ್ಮೋಸ್ಟ್ ವಿಕೆಟ್ ತೆಗಿಯೋಕ್ಕೆ ಟ್ರೈ ಮಾಡ್ತಿದ್ದಾರೆ. ಆ ಥರ ಇರಬೇಕಾದ್ರೆ ಈ ಥರ ಆಟ ಆಡಿದ್ರೆ ಅವ್ರು ನಂತೆ ಇನ್ನು ಆರಕ್ಕಾರು ಗೆಲ್ಬೇಕು ಅವರು. ಕಷ್ಟ ಇದೆ, ತುಂಬ ಕಷ್ಟ. ಈ ಟೀಮ್ ಇಟ್ಕೊಂಡು ಆರಕ್ಕಾರು ಗೆದ್ಕೊಂಡು ಪ್ಲೇ ಆಫ್ ಬರ್ತೀನಿ ಅಂದರೆ ತುಂಬ ಕಷ್ಟ ಇದೆ. ಗೆದ್ದರೆ ಮಿರಾಕಲ್ ಅಂತ. ಬ್ಯಾಟಿಂಗಿಂದ ಅವ್ರ ಬ್ಯಾಟಿಂಗ್ ಫಾರ್ಮ್ ಬಂದು ಎಲ್ಲರೂ ಪರ್ಫಾರ್ಮ್ ಮಾಡಿದ್ರೆ ಗೆಲ್ಬೋದು, ಬಿಟ್ಟರೆ ಇಲ್ಲಾಂದರೆ ತುಂಬ ಅಂದರೆ ತುಂಬ ಕಷ್ಟ. ಬ್ಯಾಟಿಂಗ್ ಸ್ಟಾರ್ಟ್ ಮಾಡಿದ್ದು ಮುಂಬೈ ಅವರು. ರೋಹಿತ್ ಶರ್ಮಾ ಮತ್ತು ಒಂದು ಸರಿ ಅವ್ರು ಲಯ ಕಂಡ್ಕೊಂಡ್ರು ಅಂದರೆ ಅವ್ರನ್ನ ಬೀಟ್ ಮಾಡೋದು T20ಯಲ್ಲಿ ತುಂಬ ಅಂದರೆ ತುಂಬ ಕಷ್ಟ. ಅವ್ರನ್ನ ಫಸ್ಟ್ 10-20 ಬಾಲ್ಸಲ್ಲಿ ಔಟ್ ಮಾಡಿದ್ರೆ ಔಟ್ ಮಾಡ್ದಂಗೆ. ಆಮೇಲೆ ಔಟ್ ಮಾಡೋಕ್ಕಾಗಿಲ್ವಾ, ಅವ್ರಾಗ ಅವರೇ ಏನೋ ಒಂದು ಬ್ಯಾಡ್ ಶಾಟ್ಸ್ ಹೊಡೆದು ಔಟ್ ಆಗ್ಬೇಕು, ಬಿಟ್ಟರೆ ಅವ್ರು ಔಟ್ ಆಗಲ್ಲ ಅಂತ ನಾನು ಪ್ರೀವಿಯಸ್ ವೀಡಿಯೋಲ್ಲೇ ಹೇಳಿದ್ದೆ, ಈ ವಿಡಿಯೋಲ್ಲೂ ಅದು ಹೇಳ್ತಿದ್ದೀನಿ. ನಿನ್ನೆ 70 ರನ್ನು, ಮೊನ್ನೆ ಮ್ಯಾಚಲ್ಲಿ 76. ನಾನು ಅದು ಆ್ಯಕ್ಚುಲಿ ಅವ್ರದ್ದು ನೋಡಿದ್ರೆ ಸ್ಕೋರ್ ಕಾರ್ಡ್ ಲಾಸ್ಟ್ ಇನ್ನಿಂಗ್ಸ್ಗಳದ್ದು 0, 8 ಈ ಥರ 20, 26, ಒಂದು ಅಂದರೆ ಒಂದು ಮ್ಯಾಚಲ್ಲಿ ಇಂಪ್ರೂವ್ಮೆಂಟ್, ಒಂದು ಮ್ಯಾಚಿಂದ ಇನ್ನೊಂದು ಮ್ಯಾಚ್ಗೆ ಇಂಪ್ರೂವ್ಮೆಂಟ್, ಒಂದು ಮ್ಯಾಚಿಂದ ಒಂದು ಮ್ಯಾಚ್ಗೆ ಇಂಪ್ರೂವ್ಮೆಂಟ್. ನಾನು ಅದೇ ಅಂದ್ಕೊಂಡೆ, ಲಾಸ್ಟ್ 76 ಹೊಡೆದ್ರೆ ಅಟ್ಲೀಸ್ಟ್ ಈ ಸರಿ 76ನ ಮೀರಿಸ್ತಾರೆ ಅಂದ್ಕೊಂಡೆ. ಬಟ್ 70ಕ್ಕೆ ಔಟ್ ಆಗ್ಬಿಟ್ರು. ಅಷ್ಟೊತ್ತಿಗೆ ಮ್ಯಾಚ್ ಮುಗ್ದೋಗಿದ್ದು ಬಿಡಿ. ಫಸ್ಟ್ ರಿಕಲ್ಟನ್ 11 ರನ್ ಹೊಡೆದು ಉನದ್ಕಟ್ಗೆ ಔಟ್ ಆಗ್ಬಿಟ್ರು. ಅದಾದಮೇಲೆ ರೋಹಿತ್ ಶರ್ಮಾ ಇಶಾನ್ ಮಲಿಂಗಾಗೆ ಒಂದು ಒಳ್ಳೆ ಯಾರ್ಕರ್ನ ಇದು ಮಾಡ್ಕೋಕೆ ಅಭಿಷೇಕ್ ಶರ್ಮಾ ಕ್ಯಾಚ್ ಕೊಟ್ಟು ಅವ್ರು ಔಟ್ ಆದರು. ಸೂರ್ಯಕುಮಾರ್ ಯಾದವ್ ಮತ್ತೆ ಫಿನಿಶ್ ಮಾಡಿದ್ರು. ತಿಲಕ್ ವರ್ಮ ಬಂದು ಮಾಡೋಕ್ಕೆ ಏನಿರಲಿಲ್ಲ ಬಿಡಿ. ಮತ್ತು will Jacks ಒಂದು, ಅವರು ಸಖತ್, ಅವರು ಏನು ಅಷ್ಟು ಬೌಲಿಂಗಲ್ಲಿ ಒಳ್ಳೆ ಕಾಂಟ್ರಿಬ್ಯೂಟ್ ಮಾಡ್ತಿದ್ದಾರೆ. ಬಟ್ ಬ್ಯಾಟಿಂಗ್ ಅಂತ ಬಂದಾಗ ಇನ್ನೂ ಅವ್ರ ಕಡೆಯಿಂದ ರನ್ಸ್ ಬರ್ತಿಲ್ಲ. ಇನ್ನು ಅವ್ರೇನಾದರೂ ಪಾರ್ಟಿಗೆ ಬಂದರೆ ಗುಜರಾತ್ ಮೇಲೆ ಹೊಡೆದು, RCBಲಿದ್ದ ಗುಜರಾತ್ ಮೇಲೆ ಹೊಡೆದಿದ್ರು ಗೊತ್ತಾ, 100, 46 ಬಾಲ್ಗೆ 100. ಆ ಥರ ಏನಾದರೂ ಹೊಡೆಯೋಕ್ಕೆ ಸ್ಟಾರ್ಟ್ ಮಾಡಿದ್ರೆ ಇನ್ನು ಮುಗೀತಲ್ಲಿ. ಮುಂಬೈ ಅಂತೂ ಅನ್ಟಚಬಲ್ ಅಂತ ಅನ್ಸುತ್ತೆ ನನಗಂತೂ. ಸಿ, ಅವ್ರನ್ನ ಇವಾಗಿಂದನೇ ಮಟ್ಟ ಹಾಕಕ್ಕೆ ಸ್ಟಾರ್ಟ್ ಮಾಡಿದ್ರೆ ಬೇರೆ ಟೀಮ್ಗಳಿಗೆಲ್ಲ ಚಾನ್ಸ್ ಇರುತ್ತೆ. ಇಲ್ಲ ಅವ್ರು ಆಲ್ರೆಡಿ ರೋರ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟಿದ್ದಾರೆ ಮುಂಬೈ ಇಂಡಿಯನ್ಸು. ನಮ್ದೇನಂದ್ರೆ RCBದು ಫಸ್ಟು ನಮ್ಮದು ಮ್ಯಾಚ್ ಬೇಗ ಮುಗ್ದೋಗಿರೋದೇ, ಅವ್ರ ಫಾರ್ಮಿಗೆ ಬರೋಕ್ಕಿಂತ ಮುಂಚೆನೇ ಮುಗ್ದೋಗಿರೋದು ಒಂದು ಒಳ್ಳೆ ವಿಷಯ ಅಂತಲೇ ನನಗನ್ಸುತ್ತೆ. ಅವ್ರಿಗಿರೋ ಚೇಸಿಂಗ್ ಟೀಮ್, ಸಿ, ಮೊನ್ನೆ ಹೈದ್ರಾಬಾದ್ ಮೇಲೆ ಆಡಿದಾಗ ಲಾಸ್ಟ್ ಮ್ಯಾಚ್ 15 ಓವರಲ್ಲೇ ಚೇಸ್ ಮಾಡ್ಬಿಟ್ರು. ಇವಾಗಲೂ ಆಲ್ಮೋಸ್ಟ್ 15 ಓವರಲ್ಲೇ ಚೇಸ್ ಮಾಡ್ಬಿಟ್ರು, 15-16 ಓವರಲ್ಲೇ.
ಅದು ಈಸಿ ಅಲ್ಲ ಆ ಬ್ಯಾಟಿಂಗ್ ಲೈನಪ್. ಸೂರ್ಯಕುಮಾರ್ ಯಾದವ್ ಅಂತೂ ಒಳ್ಳೆ ಅವ್ರದ್ದು T20 form ಏನಿತ್ತು ಅದಕ್ಕೆ ವಾಪಸ್ ಬಂದಿದ್ದಾರೆ. ರೋಹಿತ್ ಶರ್ಮಾ ಅಂತೂ ನಿಮಗೆ ಗೊತ್ತೇ ಇದೆ, ಓಪ್ನಿಂಗಲ್ಲಿ ರನ್ ಬಂತು ಅಂದ್ರೆ, ಮುಂಚೆ ಓಪ್ನಿಂಗಲ್ಲಿ ರನ್ ಬರ್ತಿದ್ರು. ರಿಕಲ್ಟನ್ ಹೊಡೆದ್ರೆ ರೋಹಿತ್ ಹೊಡಿತಿರೋ, ರೋಹಿತ್ ಹೊಡಿತಾನೆ ಇರಲಿಲ್ಲ. ರಿಕಲ್ಟನ್ ಹೊಡೆದ್ರೆ ಹೊಡಿತಿದ್ರು, ಇಲ್ಲಾಂದ್ರೆ ಇಲ್ಲ. ಓಪ್ನಿಂಗ್ಗೆ ಬ್ಯಾಟರ್ಸ್ ಆಡ್ತಿದ್ದಿಲ್ಲ, ರನ್ ಬರ್ತಿದ್ದಿಲ್ಲ. ಇವಾಗ ಹಂಗಿಲ್ಲ, ಓಪ್ನಿಂಗ್ ಪಾರ್ಟ್ನರ್ಶಿಪ್ ಚೆಂದ ಇದೆ. ಅಂದರೆ ಇನಿಷಿಯಲ್ ಬ್ರೇಕ್ ಥ್ರೂಗಳು ಸಿಗಕ್ಕೆ ಬಿಡ್ತಿಲ್ಲ ಅವ್ರಿಗೆ. ಅದರಿಂದ ಮುಂಬೈ ಇಂಡಿಯನ್ಸ್ ಮಾತ್ರ ನೆಕ್ಸ್ಟ್ ಲೆವೆಲ್ ಅಂತಲೇ ಹೇಳಬೇಕು. ವಿಡಿಯೋ ಇಲ್ಲಿ ಮುಗೀತು. ಇವತ್ತು RCB ಮತ್ತು RR match ಇದೆ. ಫಸ್ಟು ಹೋಮ್, ನಮ್ಗೆ ಅಟ್ಲೀಸ್ಟ್ ಫಸ್ಟು ಹೋಮ್ win ಸಿಗುತ್ತೆ ಅಂತ ನೋಡಬೇಕು. ಸಿಗುತ್ತೆ ಅಂತ ಅನ್ಕೋತಿದ್ದೀನಿ, ಯಾಕಂದರೆ RR ಮೇಲೆ ಆಗಿರೋದ್ರಿಂದ. ಜೈಸ್ವಾಲ್ ಒಬ್ಬರು ನಮಗೆ ಥ್ರೆಟ್ ಅನಿಸುತ್ತೆ, ಬಟ್ ಅದನ್ನ ನೆಗೇಟ್ ಮಾಡಿದ್ರೆ ರಿಯಾನ್ ಪರಾಗ್ ಹೇಳೋಕ್ಕಾಗಲ್ಲ. ನಮ್ಮ ಮೇಲೆ ಒಂದ್ಸರಿ ಸಿಡ್ದಿದ್ರು RCB ಮೇಲೆ, ಒಳ್ಳೆ ಹಾಫ್ ಸೆಂಚುರಿ ಮಾಡಿ ಮ್ಯಾಚ್ ಗೆಲ್ಸಿದ್ರು ಅನಿಸುತ್ತೆ. ಅದೊಂದು ನೆನಪಿದೆ ನನಗೆ. ನೋಡೋಣ ಏನಾಗುತ್ತೆ ಅಂತ ಇವತ್ತು ಮ್ಯಾಚು ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ಟಾಟಾ, ಬಾಯ್ ಬಾಯ್.